ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪ್ರೇರಣೆಯನ್ನು ನಿಮಗೆ ನೀಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಖುಷಿ, ಸಂತೋಷ, ನೆಮ್ಮದಿಯನ್ನು ತುಂಬುತ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ನಕಾರಾತ್ಮಕತೆಯನ್ನು, ಯಾವ ರೀತಿಯ ಜನರನ್ನು ನಿಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಶರಣಾಗಿ ಈ ರೀಡಿಂಗನ್ನು ನೋಡ್ತೀರೋ ಖಂಡಿತವಾಗಿ ಅದು ನಿಮಗೆ ರೆಸನೇಟ್ ಆಗ್ತಾ ಹೋಗುತ್ತೆ. ಮೊದಲನೆಯದಾಗಿ ಇಲ್ಲಿ ಬಾಬಾ ಎರಡು ಕಾರ್ಡ್ಗಳ ಮೂಲಕ ನಿಮಗೆ ಒಂದು ಬದಲಾವಣೆಯನ್ನು ತರೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಸೆಲೆಬ್ರೇಷನ್ ಅಂದರೆ ಸಂತೋಷವನ್ನು ಸಂಭ್ರಮಿಸುವ, ಅದು ಗೆಲುವಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ನ್ಯಾಯ ಸಿಕ್ಕಿರೋ ವಿಚಾರ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನೀವು ಸಂತೋಷವನ್ನು ಸಂಭ್ರಮಿಸುವ ಕ್ಷಣಗಳನ್ನು ನೀವು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಮೊದಲನೆಯದಾಗಿ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಅದು ನಡಿಬೇಕು, ಅದು ನಿಮ್ಮ ಇಚ್ಛೆ ಆಗಿರ್ಬೋದು, ಇಲ್ಲ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಇನ್ಯಾವುದೇ ರೀತಿಯ ಸ್ಥಿತಿಗತಿಗಳಿಂದ ನೀವು ಹೊರಗೆ ಬರಬೇಕು ಅಂತೇಳಿ ಏನು ಪ್ರಯತ್ನ ಪಟ್ಟು ಒಂದು ಸೇವೆ ಮಾಡಿದ್ರಲ್ಲ, ಅದು ದಾನ ಧರ್ಮದ ಸೇವೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶವನ್ನು ಇಟ್ಕೊಂಡು ಯಾವ ರೀತಿ ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ರಲ್ಲ, ಪ್ರತಿಫಲವೆಂಬಂತೆ ಒಂದು ಹೋರಾಟವನ್ನು ಕೊನೆಗಣಿಸಿದ್ದಾರೆ. ಅದು ಯಾವ ರೀತಿ ಒಂದು ಸೆಲೆಬ್ರೇಷನ್ ಮಾಡುವ ಮೂಲಕ, ಅಂದರೆ ಒಂದು ಗುಡ್ ನ್ಯೂಸ್, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸಂತೋಷದ ವಿಚಾರ, ನಿಮ್ಮ ಜೀವನದಲ್ಲಿ ಒಂದು ಸಂತೋಷ ಸಿಗ್ತಾ ಇದೆ, ಆ ಸಂತೋಷದ ಸಂಭ್ರಮದ ಆಚರಣೆಯನ್ನು ನೀವು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಕೆಲವರ ಈಗಿನ ಮನಸ್ಥಿತಿಯ ಪ್ರಕಾರ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಅಂದರೆ ಪದೇ ಪದೇ ಕೆಲವರು ಯೋಚಿಸ್ತಾ ಇದ್ದಾರೆ, ನಾಳೆ ಏನಾಗುತ್ತೋ ಏನೋ, ನನ್ನ ಜೀವನ, ಭವಿಷ್ಯ, ನನ್ನ ಮಕ್ಕಳ ಜೀವನ, ನನ್ನ ಕೆಲಸ ಹೇಗೆ, ನಾನು ಯಾವ್ದಾದ್ರು ರೀತಿಲಿ ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ತೀನೋ ಇಲ್ವೋ, ಇಲ್ಲ ಅಂದರೆ ನನ್ನ ಜೀವನ ಇಷ್ಟೇನಾ ಅನ್ನೋ ರೀತಿಲಿ ನೀವು ಯೋಚಿಸ್ತಾ ಇದ್ದೀರಾ. ಅದರ ಬದಲು ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಎಂದಿಗಾದರೂ ಯೋಚನೆ ಮಾಡಿದಿರಾ, ಯಾರು ನಿಮ್ಮನ್ನು ಈ ಜಗತ್ತಿಗೆ ತಂದಿದಾರೋ ಕಳಿಸಿದಾರೋ ಅವರಿಗೆ ನಿಮ್ಮ ಬಗ್ಗೆ ಕಾಳಜಿ ಇಲ್ವಾ? ಹಾಗಾದರೆ ಇಲ್ಲಿ ಮೆಸೇಜ್ ಬರ್ತಾ ಇದೆ, ಕಾಳಜಿ ಇದೆ ಅಂತ ಹೇಳಿ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನೀವು ತಪ್ಪು ಮಾಡಬೇಕಾದ್ರೆ ಅದು ತಪ್ಪು ಅಂತ ಹೇಳಿ ನಿಮ್ಮ ಆತ್ಮಸಾಕ್ಷಿ ಎಚ್ಚರಿಸ್ತಾ ಇದೆ, ಇಲ್ಲ ಯಾರೋ ಎಚ್ಚರಿಸ್ತಾ ಇದ್ದಾರೆ ಅಂದರೆ ಅಲ್ಲಿ ಆ ಭಗವಂತನೇ ಕಾಳಜಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅರ್ಥ. ನೀವು ಯಾವುದೋ ರೀತಿಲಿ ಮುಳುಗ್ತಾ ಇದ್ದೀರಾ, ಕೈ ಹಿಡಿದು ಎತ್ತೋರೇ ಯಾರು ಇಲ್ಲ ಅಂತೇಳಿ ಅಂದ್ಕೊಂಡಿದ್ದೀರಿ, ಅದೇ ಯಾವುದೋ ರೀತಿಲಿ ಸಹಾಯ ಹಸ್ತ ನಿಮ್ಮ ಕಡೆ ಕೈ ಚಾಚಿದೆ ಅಂದರೆ ಅಲ್ಲಿ ತಿಳ್ಕೊಳ್ಬೇಕು ಭಗವಂತ ನಿಮ್ಮ ಜೊತೆಗಿದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ನೀವು ಯಾವಾಗಲೆಲ್ಲ ಜೀವನದಲ್ಲಿ ಏನಾದರೂ ತಪ್ಪು ಮಾಡೋಕ್ಕೆ ಹೋಗ್ತೀರೋ ಆ ಸಮಯದಲ್ಲಿ ನಿಮಗೆ ಎಚ್ಚರಿಕೆ ಸಿಗ್ತಾ ಇದೆ ಅಂದರೆ ಅಲ್ಲಿ ಭಗವಂತನ ಉದ್ದೇಶ ಏನಿದೆ, ಗುರುವಿನ ಉದ್ದೇಶ ಏನಿದೆ, ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಬಾರ್ದು. ಹಾಗಾಗಿ ಅವರು ನಿಮ್ಮನ್ನು ಆಗಾಗ ಸಚೇತಗೊಳಿಸ್ತಾರೆ. ಅಂದರೆ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಆಗಿರ್ಬೋದು, ತಂದೆ ತಾಯಿಯ ಮೂಲಕ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಸಂಬಂಧದ ಮೂಲಕ ಆಗಿರ್ಬೋದು, ನೀವು ತಪ್ಪು ಮಾಡ್ತಾ ಇದ್ದೀರಾ, ಅದು ತಪ್ಪು ಅನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟೇ ಕೊಡ್ತಾರೆ. ಅದನ್ನು ಮೀರಿ ನೀವು ತಪ್ಪುಗಳನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ನೀವು ಕೆಟ್ಟ ಸಮಯವನ್ನು ನೋಡುವಂಥ ದುಸ್ಥಿತಿಯನ್ನು ನೀವೇ ತಂದ್ಕೊಳ್ತೀರಾ, ನೇರವಾಗಿ ಅದಕ್ಕೆ ಹೊಣೆ ನೀವೇ ಆಗಿರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಇಲ್ಲಿ ಬಾಬಾರವರ ಮೆಸೇಜ್ ಏನು ಬರ್ತಾ ಇದೆ ಅಂದರೆ, ನಾನು ನಿಮ್ಮ ಸೃಷ್ಟಿಗೆ ಕಾರಣನಾಗಿದ್ದೀನಿ, ಹಾಗಾಗಿಯೇ ನಾನು ಗುರುವಿನ ಅವತಾರದಲ್ಲಿ ಬಂದು ನಿಮ್ಮನ್ನು ಆಗಾಗ ಮಾರ್ಗದರ್ಶನ ಮಾಡ್ತೀನಿ. ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು, ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ದಾರಿಯಲ್ಲಿ ಸಾಗಬಾರ್ದು ಅಂತೇಳಿ ನಾನು ಹೇಳ್ತೀನಿ. ಅದನ್ನು ಮಿಕ್ಕಿಯೂ ಕೂಡ ನೀನು ಜೀವನದಲ್ಲಿ ನಾನೇ ಮಾಡಿದ್ದು ಸರಿ ಅನ್ನುವ ರೀತಿಯಲ್ಲಿ ಅಹಂ ಅಹಂಕಾರದಿಂದ ವರ್ತನೆ ಮಾಡಿದಾಗ ನಿನ್ನದೇ ಆದ ಕರ್ಮವನ್ನು ಸೃಷ್ಟಿ ಮಾಡಿಕೊಂಡು ಸಮಸ್ಯೆ ಸುಳಿಗೆ ಸಿಕ್ಕಾಕೊಳ್ತೀಯಾ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಹಾಗಾಗಿ ಕೆಲವರು ಈ ಸಮಯದಲ್ಲಿ ಒಂದು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಒಂದು ಆಸೆಯಿಂದ ಆಗಿರ್ಬೋದು, ಇಲ್ಲ ಬಹಳ ದಿನದ ಒಂದು ನಿರಾಸೆಯಿಂದ ಒತ್ತಡಕ್ಕೆ ಒಳಗಾಗಿ ತಪ್ಪು ದಾರಿ ಹಿಡಿದು ಅಲ್ಲಿ ಹೋದರೆ ಏನಾದರೂ ಬೇಗನೆ ನನ್ನ ಜೀವನಕ್ಕೆ ಪರಿವರ್ತನೆ ಸಿಗುತ್ತೆ ಅನ್ನೋ ವಿಚಾರವನ್ನು ಮಾಡಿ ನೀವೇ ನಿರ್ಧಾರವನ್ನು ತಗೊಂಡು, ಆತ್ಮಸಾಕ್ಷಿ ಬೇಡ ಅಂತ ಹೇಳಿದರೂ ಕೂಡ ಆ ನಿರ್ಧಾರವನ್ನು ತಗೊಂಡು ಈಗ ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಸಹಾಯ ಮಾಡಿಲ್ಲ ಅಂತ ಇಲ್ಲ, ಖಂಡಿತ ಸಹಾಯ ಮಾಡಿದ್ದಾರೆ. ಅಂದರೆ ಅದು ನಿಮ್ಮವರ ಪ್ರಾರ್ಥನೆಯಿಂದ. ನೀವು ನಂಬದೇ ಇರ್ಬೋದು, ಆದರೆ ನಿಮ್ಮವರು ಅಂದರೆ ನಿಮ್ಮ ಹಿಂದೆ ಇರೋರು ನಿಮಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ನನ್ನ ಗಂಡ ಆಗಿರ್ಬೋದು, ಇಲ್ಲ ಮಕ್ಕಳಾಗಿರ್ಬೋದು, ಯಾವುದೇ ರೀತಿ ಸಂಬಂಧದಲ್ಲಿ ನೀವಿದ್ದೀರಾ ಅಂದರೆ ಅವರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಒಂದು ರೀತಿಲಿ ಸಹಾಯ ಮಾಡಿದೆ. ನೀವು ನಂಬಿಕೆ ಕಳ್ಕೊಂಡಿರ್ಬೋದು, ಆದರೆ ನಿಮ್ಮವರು ನಿಮಗಾಗಿ ಪ್ರಾರ್ಥನೆ ಮಾಡ್ತಿದ್ದಾರಲ್ಲ, ಅದಕ್ಕೆ ಫಲ ಖಂಡಿತವಾಗಿಯೂ ನಾನು ಈ ಸಮಯದಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ಅವರು ತಪ್ಪು ನಿರ್ಧಾರಗಳನ್ನು ತಗೊಂಡು ತಪ್ಪು ಮಾಡಿದ್ರೂ ಕೂಡ ನಾನು ಒಂದು ಅವಕಾಶವನ್ನು ಕೊಟ್ಟಿದ್ದೀನಿ ಅಂದರೆ ಅದನ್ನು ತಿದ್ಕೊಂಡು ಹಿಂದೆ ಬರ್ತಾ ಇದ್ದೀರಾ, ಬಂದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವು ಪಾಠಗಳನ್ನಂತೂ ಕಲಿತೆ ಕಲ್ತಿದ್ದೀರಾ ಅಂತ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ನಾವೇ ಎಲ್ಲ ಮಾಡ್ತೀವಿ ಅನ್ನೋದು ಸುಳ್ಳು. ಈ ನಾಳೆಯ ಭವಿಷ್ಯವನ್ನು ನಾಳೆಯನ್ನು ನಾವೇ ಸರಿ ಮಾಡ್ಕೊಳ್ತೀವಿ ಅನ್ನೋದು ತಪ್ಪು. ಅಂದರೆ ನಮ್ಮ ಕರ್ಮಗಳು ಅವನ್ನ ಸರಿ ಮಾಡ್ಕೊಡ್ತವೆ. ನಾನು ಅನ್ನೋ ಅಹಂಕಾರ, ನಾನೇ ಅನ್ನೋದು ಯಾವುದೇ ಕಾರಣಕ್ಕೂ ಪರಿವರ್ತನೆಯನ್ನು ತರೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಾಳೆ ನಿಮ್ಮದಲ್ಲ, ನಾಳೆ ನಿಮ್ಮ ಕರ್ಮದ್ದಾಗಿರುತ್ತೆ, ಕರ್ಮದ ವಶದಲ್ಲಿರುತ್ತೆ. ಇವತ್ತಿನ ಕರ್ಮ ಯಾವ ರೀತಿ ಇರುತ್ತೋ ಅದು ನಾಳೆ ಆಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಇಲ್ಲ ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ಇನ್ಯಾವುದೇ ರೀತಿ ಸೇವೆ ಮಾಡ್ತಾ ಇದ್ದೀರಾ, ಅವರ ಉಪದೇಶಗಳಂತೆ ನಿಸ್ಸಹಾಯಕರಿಗೆ ಒಂದು ಸೇವೆ ಮಾಡ್ತಾ ಇದ್ದೀರಾ, ಪಶು ಪಕ್ಷಿಗಳಿಗೆ ಸೇವೆ ಮಾಡ್ತಾ ಇದ್ದೀರಾ, ಇಲ್ಲ ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಮುಂದೆ ಒಂದು ದಿನ ದೊಡ್ಡ ಕಾಯಿಲೆ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಆ ಸಮಯದಲ್ಲಿ ಈಗೇನು ನೀವು ಮಾಡಿದಿರಲ್ಲ ಪುಣ್ಯದ ಸೇವೆಗಳು, ಅಂದರೆ ನೀವು ಯಾರಿಗಾದರೂ ಒಂದು ಸಹಾಯ ಮಾಡಬೇಕಾದ್ರೆ ಅದು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ವ್ಯಕ್ತಿಗಾಗಿರ್ಬೋದು, ಸಹಾಯ ಮಾಡಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ ಅಂದರೆ ನಾಳೆ ನಾನು ದುಡ್ಡು ಕೊಡ್ತಾರೋ ಇಲ್ಲೋ, ಇಲ್ಲ ಅಂದರೆ ನಮ್ಮ ಮನೇಲಿರೋ ವಸ್ತುಗಳು ನನಗೇ ಬೇಕು, ಇನ್ನೊಂದು ಪ್ರಾಣಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ಯಾಕೆ ಕೊಡಬೇಕು, ನನಗೆ ಆಗತ್ತೆ, ನನ್ನ ಮಕ್ಕಳಿಗಾಗತ್ತೆ ಅಂತೇಳಿ ನೀವು ಯೋಚನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಮುಂದೆ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಎದುರಾದರೂ ಕೂಡ ಆಗ ನಿಮ್ಮ ಜೊತೆ ಯಾರೂ ನಿಲ್ಲೋದಿಲ್ಲ. ನೀವೀಗ ಏನಾದರೂ ಆಗಲಿ, ಇವತ್ತೊಬ್ಬರು ಕಷ್ಟ ಅಂತ ಕೈ ಚಾಚಿದ್ದಾರೆ, ಆ ನಿಸ್ಸಹಾಯಕರು ನಿಮ್ಮ ಎದುರಿಗೆ ಕೈ ಚಾಚಿದಾಗ ಅವ್ರಿಗೆ ಏನಾದರೂ ಒಂದು ಸಹಾಯವನ್ನು ಮಾಡಿದ್ರಿ ಅಂದರೆ ಖಂಡಿತ ನೀವು ಎಂಥದ್ದೇ ಸಮಯದಲ್ಲಿ ನಿಂತಿರಲಿ, ಅದು ಎಂತಹ ಕಾಯಿಲೆ ಸುಳಿಗೆ ಸಿಕ್ಕಾಕೊಂಡಿರಲಿ, ಎಂತಹ ಸಮಸ್ಯೆ ಸುಳಿಗೆ ಸಿಕ್ಕಾಕೊಂಡಿರಲಿ, ಆಗ ಈ ಸಹಾಯ ಅನ್ನೋದಿದೆಯಲ್ಲ, ಈ ಕರ್ಮ, ಅದು ಓಡೋಡಿ ಬಂದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ಬದಲಾವಣೆ ಈ ಜಗತ್ತಿನ ನಿಯಮವಾಗಿದೆ. ಇದೇ ಬದಲಾವಣೆಯೊಂದಿಗೆ ಭಗವಂತ ನಮಗೊಂದು ಪ್ರೇರಣೆಯನ್ನು ಆಗಾಗ ನೀಡ್ತಾ ಇರ್ತಾರೆ, ಪಾಠವನ್ನು ಕೂಡ ಕಲಿಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇರೋ ಉಪದೇಶ ಏನಪ್ಪಾ ಅಂದರೆ, ಮುಂದೆ ಏನಾದರೂ ಒಂದು ದೊಡ್ಡದು ಸಮಸ್ಯೆ ಎದುರಾಗ್ತದೆ ಅಂದರೆ ಅದಕ್ಕೋಸ್ಕರ ಇವತ್ತು ನೀನು ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರಬೇಕು. ಸಮಸ್ಯೆ ಬಂದಾಗ ಪರಿಹಾರ ಹುಡ್ಕೋದಲ್ಲ, ಆ ಸಮಸ್ಯೆಗೆ ಪೂರ್ವ ಯೋಜನೆ ಅನ್ನೋ ಹಾಗೆ ನಿನ್ನಲ್ಲಿ ಒಳ್ಳೆಯ ಕರ್ಮದ ಉದ್ದೇಶಗಳಿರಬೇಕು. ಆಗ ಆ ಸಮಸ್ಯೆ ಬಂದಾಗ ಪರಿಹಾರ ತನಗೆ ತಾನೇ ಜೋಡಣೆಯಾಗಿ ನಿನಗೊಂದು ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪೂಜೆ ಮಾಡಿದ್ದೀರಾ, ವ್ರತ ಮಾಡಿದ್ದೀರಾ, ನಿಸ್ಸಹಾಯಕರ ಸೇವೆ ಮಾಡಿದ್ದೀರಾ ಅಂದರೆ ಅದು ಖಂಡಿತವಾಗಿ ನಿಮ್ಮ ಭವಿಷ್ಯವಾಗಿ ಬದಲಾವಣೆ ಆಗುತ್ತೆ. ಭವಿಷ್ಯದಲ್ಲಿ ಅದು ನಿಮ್ಮನ್ನು ಕೈ ಹಿಡಿದು ನಡೆಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನಪ್ಪ ವಿಚಾರ ಬರ್ತಾ ಇದೆ ಅಂದರೆ, ಬರೀ ಸ್ವಾರ್ಥವನ್ನು ನೋಡಬೇಡ್ರಿ. ನಾನು, ನನ್ನ ಮಕ್ಕಳು, ನನ್ನ ಭವಿಷ್ಯ ಚೆನ್ನಾಗಿರಬೇಕು, ನಾನು ಕೂಡಿಡಬೇಕು, ಅದು ನನ್ನ ಮಕ್ಕಳಿಗಾಗತ್ತೆ, ಈ ರೀತಿ ಬರೀ ಆಲೋಚನೆ ಮಾಡೋದು ತಪ್ಪು ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ನಿನಗೇನು ಬೇಕು ಉಳಿಸ್ಕೊಳ್ಳೋದು ತಪ್ಪಲ್ಲ, ಹಾಗಂತ ನೀನು ಪುಣ್ಯವನ್ನು ಗಳಿಸ್ಕೊಳ್ಳೋಕ್ಕೂ ಕೂಡ ದಾರಿಯನ್ನು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಒಂದು ಜೊತೆ ಸಿಗ್ತಾ ಇದೆ, ಸಹಾಯ ಸಿಗ್ತಾ ಇದೆ, ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ಒಂದು ಪ್ರೇರಣೆ ಸಿಗ್ತಾ ಇದೆ. ನೀರಲ್ಲಿ ಮುಳುಗಿ ಸಾಯ್ತಾ ಇರೋರಿಗೆ ಒಂದು ಕಡ್ಡಿಯ ಆಸರೆಯಂತೆ ನಿಮ್ಮ ಜೀವನದಲ್ಲಿ ನಿಮಗೆ ಈಗ ಎಲ್ಲ ಕಳ್ಕೊಂಡು ನಿಂತಂಥ ಸಂದರ್ಭದಲ್ಲೂ ಕೂಡ ಒಂದು ಆಸರೆ ಸಿಕ್ಕಿದೆ, ಸಹಾಯ ಹಸ್ತ ನಿಮ್ಮ ಎದುರಿಗೆ ಕೈ ಚಾಚಿದೆ, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು. ಇಲ್ಲಿ ಕೆಲವರಿಗೆ ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ನಿಮ್ಮ ಮಕ್ಕಳನ್ನು ನೀವು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೋ ಮೋಹಕ್ಕೆ ವಶವಾಗಿ ಇಲ್ಲ ಯಾವುದೋ ಒಂದು ಜೀವನವನ್ನು ಬಯಸಿ ನೀವು ನಿಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಅಂದರೆ ಅದು ಕೂಡ ಒಂದು ಕೆಟ್ಟ ಕರ್ಮದ ವೃದ್ಧಿಯನ್ನು ಮಾಡಿಕೊಡುತ್ತೆ. ಅಂದರೆ ಪರಿಪೂರ್ಣವಾಗಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ನೀವು ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ನಿಮ್ಮ ಶರಣದಲ್ಲಿರುತ್ತೆ. ಅದಕ್ಕೆ ಎಲ್ಲ ನೀವೇ, ಈ ಪ್ರಪಂಚದಲ್ಲಿ ಅದಕ್ಕೆಲ್ಲ ನೀವೇ ಆಗಿರ್ತೀರ. ಇಂಥ ಸಮಯದಲ್ಲಿ ನೀವು ನಿಮ್ಮ ಸುಖಕ್ಕೋಸ್ಕರ ಆ ಮಗುವಿಗೆ ಏನಾದರೂ ವಂಚನೆ ಮಾಡಿದರೆ, ಮೋಸ ಮಾಡಿದರೆ ಅದು ಕೂಡ ಕರ್ಮದ ಫಲವಾಗಿ ಮುಂದೆ ನೀವು ಅನುಭವಿಸ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಆ ಮಗು ಈಗ ನಿಮ್ಮ ಶರಣದಲ್ಲಿದೆ. ನೀವು ನಿಮ್ಗೇನಾದರೂ ಸಮಸ್ಯೆ ಬಂದಾಗ ಆ ಭಗವಂತನ ಶರಣದಲ್ಲಿ ಹೇಗೆ ಹೋಗ್ತೀರೋ, ಈಗ ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಬಂದಿದೆ, ಇಚ್ಛೆ ಈಡೇರಿಸ್ಕೊಳ್ಬೇಕು, ಒಂದು ಕನಸಿದೆ, ಈ ರೀತಿ ಏನೇನೋ ಬಯಕೆಗಳನ್ನು ಇಟ್ಕೊಂಡು ಆಸೆಗಳನ್ನು ಇಟ್ಕೊಂಡು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಲ್ವಾ? ಯಾಕಂದರೆ ಅವರು ದೇವರು ಎಲ್ಲವನ್ನ ಕೊಡಬಲ್ಲರು ಅನ್ನುವ ನಂಬಿಕೆ ನಿಮ್ಮಲ್ಲಿದೆ, ಹಾಗಾಗಿ ಶರಣಾಗಿದ್ದಾರೆ. ಅದೇ ರೀತಿ ಆ ಮಗು ಕೂಡ ನನ್ನ ತಾಯಿಯಾಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ಎಲ್ಲವೂ ನನಗೆ ಅವರೇ ಅವರೇ ನನ್ನ ಎಲ್ಲ ಇಚ್ಛೆ ಆಸೆಗಳನ್ನು ಈಡೇರಿಸ್ತಾರೆ ಅನ್ನುವ ನಂಬಿಕೆಯಲ್ಲಿರುತ್ತೆ. ಎಲ್ಲವೂ ನನಗೆ ಅವರೇ ಅನ್ನುವ ರೀತಿಯಲ್ಲಿ ಅದು ನಿಷ್ಕಲ್ಮಶ ಭಾವದಿಂದ ನಂಬಿದೆ, ನಿಶ್ಚಿಂತೆಯಿಂದ ಇದೆ. ಹಾಗಾಗಿ ಆ ನಿಷ್ಕಲ್ಮಶ ಭಾವಕ್ಕೆ, ಅದರ ನಂಬಿಕೆಗೆ, ಅದರ ನಿಶ್ಚಿಂತತೆಗೆ ನೀವು ಧಕ್ಕೆ ತಂದಾಗ ಅದರ ಪ್ರತಿಫಲವನ್ನು ಕೂಡ ನೀವು ಮುಂದೆ ಜೀವನದಲ್ಲಿ ಅನುಭವಿಸಬೇಕಾಗತ್ತೆ. ಹಾಗಾಗಿ ಹಾಗಾಗಿ ನಿಮ್ಮ ಶರಣದಲ್ಲಿರುವ ಮಗುವನ್ನು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಹೊಸ ತೀರ್ಮಾನವನ್ನು ತಗೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಹೊಸ ಸಂಬಂಧವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಆ ಮಗುವಿನ ಸತ್ಯತೆಯೊಂದಿಗೆ ಆ ಸಂಬಂಧವನ್ನು ಒಪ್ಕೊಳ್ರಿ. ಇಲ್ಲಿ ಎಲ್ಲ ಅಂಥವರೇ ನಿಮಗೆ ಸಿಕ್ಕೇ ಸಿಗ್ತಾರೆ. ಸುಳ್ಳಿನ ಆಧಾರದ ಮೇಲೆ ಸಂಬಂಧವನ್ನು ಕಟ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ರೆ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಆ ಭಗವಂತ, ಗುರು ನಿಮಗೋಸ್ಕರ ಒಬ್ಬ ವ್ಯಕ್ತಿಯನ್ನು ಕಳಿಸೇ ಕಳಿಸ್ತಾರೆ. ಆ ನಂಬಿಕೆ ನಿಮ್ಮಲ್ಲಿ ಇರಲಿ, ಆಗ ಆ ಜೀವನ ಸುಂದರವಾಗಿರುತ್ತೆ. ಆ ಮಗುವನ್ನು ವಂಚಿಸೋದಾಗಿರ್ಬೋದು, ನಿಮ್ಮ ಶರಣದಲ್ಲಿರುವ ಮಗುವನ್ನು ದೂರ ತಳ್ಳಿ ನೀವು ಆ ಸಂಬಂಧದಲ್ಲಿ ಮುಂದುವರಿತೀರಾ ಅಂದರೆ, ಇಲ್ಲ ಅಂದರೆ ಸುಳ್ಳಿನ ಆಧಾರದ ಮೇಲೆ ಒಂದು ಬದುಕನ್ನು ಕಟ್ಕೊಳ್ತೀರಾ ಅಂದರೆ ಅದು ಖಂಡಿತವಾಗಿಯೂ ಶಾಶ್ವತವಾಗಿ ಇರೋದಿಲ್ಲ ಸಂಬಂಧ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ಯಾಕಂದರೆ ಇಲ್ಲಿ ಜನರ ಕಣ್ಣಿಗೆ ನೀವು ಮಣ್ಣೆರ್ಚ್ಬೋದು, ಆ ಮಗುವಿನ ಕಣ್ಣಿಗೂ ಕೂಡ ನೀವು ಮಣ್ಣೆರ್ಚ್ಬೋದು, ಆದರೆ ಭಗವಂತನ ಕಣ್ಣಿಗೆ ನೀವು ಮಣ್ಣೆರ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮೇಲೆ ನಿಮ್ಮ ಮೇಲೆ ಅವರ ದೃಷ್ಟಿ ಯಾವಾಗಲೂ ಇರುತ್ತೆ. ಅದು ಸಮಯ ಬಂದಾಗ ಅದರ ಪ್ರತಿಫಲವನ್ನು ಅವ್ರು ಕೊಟ್ಟೇ ಕೊಡ್ತಾರೆ. ಯಾವುದನ್ನು ಅವರು ತಮ್ಮ ಬಳಿ ಇಟ್ಕೊಳೋದಿಲ್ಲ. ಅಂದರೆ ನೀವು ಕೆಟ್ಟ ಕರ್ಮ ಮಾಡಲಿ ಅದರ ಫಲವನ್ನು ಕೊಡ್ತಾರೆ, ಒಳ್ಳೆಯ ಕರ್ಮವನ್ನು ಮಾಡಲಿ ಅದರ ಫಲವನ್ನು ಕೊಡ್ತಾರೆ. ಆದರೆ ಅವರ ಶರಣದಲ್ಲಿದ್ದು ನೀವು ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅವರೇ ನಿಮ್ಮ ವಶವಾಗ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಪರಿಪೂರ್ಣವಾಗಿ ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ, ರಕ್ಷಣೆ ಮಾಡ್ತಾ ನಿಮ್ಮ ಜೊತೆಗೆ ಸಾಕ್ತಾರೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಆಸೆಯೇ ದುಃಖಕ್ಕೆ ಮೂಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಅತಿ ಆಸೆ ನಮ್ಮ ಬದುಕನ್ನು ಹಾಳು ಮಾಡುತ್ತೆ. ಹಾಗಾಗಿ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು ಅನ್ನೋ ಆಸೆ ತಪ್ಪಲ್ಲ, ಜೀವನದಲ್ಲಿ ನಾವು ಕೂಡ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅನ್ನೋ ಆಸೆಯೂ ತಪ್ಪಲ್ಲ. ಹಾಗಂತ ಆ ಆಸೆಯ ಹಿಂದೆ ಯಾವುದೇ ರೀತಿ ವಂಚನೆ ಇರಬಾರ್ದು, ಮೋಸ ಇರಬಾರ್ದು, ದಗ ಇರಬಾರ್ದು. ಅಂದರೆ ನೀವು ಒಬ್ಬರನ್ನ ತುಳಿದು ಮೇಲ್ ಬರ್ತೀವಿ ಅಂತ ಅಂದರೆ ಖಂಡಿತವಾಗಿಯೂ ಅವ್ರು ಏನು ನರಳಿರ್ತಾರಲ್ಲ ಆ ಶಾಪವನ್ನು ಕೂಡ ನೀವು ಅನುಭವಿಸ್ಲೇಬೇಕಾಗತ್ತೆ ಅನ್ನೋ ರೀತಿಲಿ, ಸಮಯಕ್ಕೆ ಸರಿಯಾಗಿ ಅನುಭವಿಸ್ಲೇಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಬಡವರಾದವರು ಬಡವರಾಗೇ ಇರಬೇಕು ಅಂತ ಏನಿಲ್ಲ, ಶ್ರೀಮಂತರು ಶ್ರೀಮಂತರಾಗೇ ಇರಬೇಕು ಅಂತ ಏನಿಲ್ಲ. ಎಲ್ಲವೂ ಕರ್ಮದ ಆಧಾರದ ಮೇಲೆ ತಿರುವನ್ನು ಪಡ್ಕೊಳ್ಳುತ್ತೆ. ಬದಲಾವಣೆ ಈ ಜಗದ ನಿಯಮ. ಅಂದರೆ ನಿಮ್ಮ ಕರ್ಮ ಯಾವ ರೀತಿ ಇರುತ್ತೋ ಹಾಗೆ ಮೇಲೆ ಕೆಳಗೆ ಆಗ್ತಾನೆ ಇರುತ್ತೆ, ಚಕ್ರ ತಿರುಗ್ತಾನೆ ಇರುತ್ತೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ಬಡವರಾಗಿದ್ದೀರಾ, ಸಮಸ್ಯೆಗಳಿದ್ದಾವೆ, ನರಳಾಡ್ತಾ ಇದ್ದೀರಾ ಸಮಸ್ಯೆಗಳಿಂದ ಅಂದರೆ ಅದರಿಂದ ಹೊರಗೆ ಬರಲಿಕ್ಕೆ ಗುರುವಿನ ಶರಣದಲ್ಲಿ ಹೋಗಬೇಕು, ಭಗವಂತನ ಶರಣದಲ್ಲಿ ಹೋಗಬೇಕು. ಶರಣದಲ್ಲಿ ಎಲ್ಲ ರೀತಿಯ ಸುಖ ಇದೆ, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಅಂತ್ಯವೂ ಇದೆ ಅನ್ನುವ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ಅದರ ಆಧಾರದ ಮೇಲೆ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ನೀವು ಮಾಡಿದಾಗ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಹೋದಾಗ ಖಂಡಿತ ತಿರುವುಗಳು ತಾನಾಗಿ ಅವಕಾಶಗಳಾಗಿ ಬದಲಾವಣೆಯಾಗಿ ನಿಮಗೆ ಸಿಗ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಭಗವಂತನ ಶರಣದಲ್ಲಿ ನಾವು ಪೂರ್ಣವಾಗಿ ಶರಣಾಗಿ ನಂಬಿಕೆ ಇಟ್ಟಾಗ ನಮ್ಮ ಜೀವನ ಎಂಥದ್ದೇ ಹಂತ ತಲುಪಿರಲಿ, ಅದು ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿರುತ್ತೆ. ಕಷ್ಟ, ದುಃಖ, ಸಮಸ್ಯೆ ಏನೇ ಆಗಿರಲಿ ಅದು ನಮಗೆ ಕರ್ಮಕ್ಕನುಸಾರವಾಗಿ ಸಿಕ್ಕಿರುತ್ತೆ. ಆ ಕರ್ಮವನ್ನು ಕಳೆದುಕೊಳ್ಳುವ ದಾರಿಯನ್ನು ಭಗವಂತ ತೋರಿಸ್ತಾರೆ. ಅಂದರೆ ಪಶ್ಚಾತ್ತಾಪ ಪಟ್ಟು ಅವರ ಶರಣದಲ್ಲಿ ಹೋಗಿ, ನನ್ನಿಂದ ತಪ್ಪಾಗಿದೆ, ಯಾವ ಜನ್ಮದಲ್ಲಿ ಏನು ಮಾಡಿದ್ನೇನೋ ಗೊತ್ತಿಲ್ಲ ತಂದೆ, ಈ ಜನ್ಮದಲ್ಲಿ ನರಳಾಟವನ್ನು ಅನುಭವಿಸ್ತಾ ಇದ್ದೀನಿ, ದಯವಿಟ್ಟು ನನ್ನ ತಪ್ಪುಗಳನ್ನು ಕ್ಷಮಿಸಿ, ನಮ್ಮನ್ನು ಅನುಗ್ರಹಿಸು, ಆಶೀರ್ವದಿಸು, ಒಳ್ಳೆಯ ದಾರಿಯನ್ನು ತೋರಿಸು, ಜೀವನದಲ್ಲಿ ನಾವು ಏನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಅರ್ಥಪೂರ್ಣವಾಗುವಂತೆ ಬಾಳುವಂತೆ ಮಾಡು, ಎಲ್ಲಿದ್ದೀನಿ ಬೆಳಕಿನ ದಾರಿ ತೋರಿಸು, ಕೈ ಹಿಡಿದು ನಡೆಸು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ನಾವು ಶರಣಾದಾಗ, ಸರೆಂಡರ್ ಆದಾಗ ಅದಕ್ಕೆ ತಕ್ಕ ಹಾಗೆ ಆ ಗುರುವು ನಮ್ಮ ರಕ್ಷಣೆಗೆ ನಿಲ್ತಾರೆ. ಗುರುವಾಗಿ ಮುಂದೆ ಇರ್ತಾರೆ, ರಕ್ಷಕರಾಗಿ ಹಿಂದೆ ಇರ್ತಾರೆ, ಜೊತೆಗಾರರಾಗಿ ಜೊತೆಗೆ ಇರ್ತಾರೆ. ಸ್ನೇಹಿತರೆ, ನಿಮ್ಮ ನಾಳೆ ಅನ್ನೋದು, ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಕೂಡ ವರ್ತಮಾನದ ಅಧೀನದಲ್ಲಿದೆ, ಅಂದರೆ ಇವತ್ತಿನ ಅಧೀನದಲ್ಲಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದು ಸುಂದರ ಕಲ್ಪನೆಯಾಗಿದೆ ಒಂದು ಜೀವನ ಅನ್ನೋದು, ಭವಿಷ್ಯ ಅನ್ನೋದು.
ಆದರೆ ಅದನ್ನು ನಂಬಿಕೆ ಆಗಿಸ್ಕೊಳ್ಬೇಕು ಅಂದರೆ ಇವತ್ತಿನ ವರ್ತಮಾನದ ದಿನಗಳನ್ನು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಬದಲಾಯಿಸ್ಕೋ. ಆಗ ನಿನ್ನ ಜೀವನ ಪರಿಪೂರ್ಣತೆಯ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳುತ್ತೆ. ತಾನಾಗಿ ನಿನ್ನ ಜೀವನದಲ್ಲಿ ಎಲ್ಲವೂ ತುಂಬ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವರು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ಕಂಡುಕೊಂಡಿದ್ದೀರಾ. ಈಗ ನೀವು ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದೀರಾ. ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿ ಸಿಕ್ಕರೆ ಸಾಕಪ್ಪ ಅಂತೇಳಿ ಹಾತೊರೆಯುವಂಥ ಸ್ಥಿತಿ ಇಲ್ಲ. ಈಗ ನೆಮ್ಮದಿ ತಾನಾಗಿ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ನಿಮ್ಮ ಜೀವನದಲ್ಲಾಗಿರ್ಬೋದು, ಮನಸ್ಸಲ್ಲಾಗಿರ್ಬೋದು ಒಂದು ಸಹಾನುಭೂತಿ ಇದೆ, ಒಂದು ದಯೆ ಇದೆ, ಒಂದು ಕರುಣೆ ಇದೆ, ಒಂದು ಪ್ರೇಮದ ಭಾವ ಮೂಡಿದೆ. ಇದೆಲ್ಲವನ್ನ ಬಾಬಾ ಬಯಸ್ತಾ ಇದ್ದಾರೆ. ಯಾಕಂದರೆ ಅವ್ರು ಹೇಳೋದೇ ಹಾಗೆ, ನೀನು ನನ್ನಂತಾಗು, ನನ್ನಲ್ಲಿರುವ ಎಲ್ಲ ಗುಣಗಳು ನಿನ್ನಲ್ಲಿರಬೇಕು, ಆಗ ನೀನು ಜೀವನದಲ್ಲಿ ಏನು ಪಡಿಬೇಕು ಅಂತ ಅಂದ್ಕೊಂಡಿದೆಯೋ ಅದೆಲ್ಲ ತಾನಾಗೇ ಬರ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ದು ಎಂಥದ್ದೇ ಪಾಪ ಇರಲಿ ಅವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ, ಅದು ದುನಿಯಲ್ಲಿ ಈಗ ಸುಡ್ತಾ ಇದೆ, ದಹಿಸ್ತಾ ಇದ್ದೀನಿ, ಯಾವುದಕ್ಕೂ ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ ಎಲ್ಲ ಸರಿಯಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ದೈವಿಕ ಶಕ್ತಿಗಳು ಕೂಡ ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ನೀವು ಯಾವೆಲ್ಲ ದೇವರನ್ನ ಆರಾಧನೆಯನ್ನು ಮಾಡಿದ್ರೋ ಖಂಡಿತವಾಗಿ ಆ ಗುರುವು ಆ ಎಲ್ಲ ದೇವರ ಆಶೀರ್ವಾದ ನಿಮಗೆ ಸಿಗುವಂತೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೊಂದು ಹೋರಾಟ ಮಾಡಿದ್ರಲ್ಲ, ಅದು ನ್ಯಾಯಕ್ಕಾಗಿರ್ಬೋದು, ಪ್ರೀತಿಗಾಗಿರ್ಬೋದು, ಸಂತಾನಕ್ಕಾಗಿರ್ಬೋದು, ಮದುವೆಗಾಗಿರ್ಬೋದು, ಇನ್ಯಾವುದೇ ರೀತಿ ಮಕ್ಕಳ ಜೀವನ ಚೆನ್ನಾಗಿರಬೇಕು ಅನ್ನೋ ಉದ್ದೇಶ ಆಗಿರ್ಬೋದು, ಒಟ್ಟಾರೆಯಾಗಿ ಒಳ್ಳೆಯ ಉದ್ದೇಶದಿಂದ ನೀವೇನೆಲ್ಲ ಒಂದು ಪ್ರಾರ್ಥನೆಯನ್ನು ಗುರುವಿನಲ್ಲಿ ಇಟ್ಟು ಸಂಕಲ್ಪ ಮಾಡಿದ್ರಲ್ಲ ಅದೆಲ್ಲವೂ ಈಡೇರುವ ಸಮಯ ಈಗ ಬಂದಿದೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಅದರ ಸಂತೋಷವನ್ನು ನೀವು ಮುಂದಿನ ದಿನಗಳಲ್ಲಿ ಆಚರಿಸ್ತೀರಾ, ಸಂಭ್ರಮದ ಆಚರಣೆ ಮಾಡ್ತೀರಾ. ಹಾಗೆ ಈಗ ಕೆಲವರು ಆ ಆಚರಣೆಯನ್ನು ಮಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಂದಿದೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನೆರವೇರಿದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬಂದಿದೆ. ಹಾಗೆ ಇನ್ನೂ ಕೆಲವರು ಕಾಯ್ತಾ ಇದ್ದೀರಾ, ಇನ್ನೂ ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕು, ನಿಮ್ಮ ಇಚ್ಛೆ ಈಡೇರಬೇಕು ಅಂತೇಳಿ ಕಾಯ್ತಾ ಇದ್ದೀರಾ, ಖಂಡಿತ ಅದು ಕೂಡ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಒಟ್ಟಾರೆಯಾಗಿ ನೀವು ಗುರುವಿನ ಶರಣದಲ್ಲಿ ಪರಿಪೂರ್ಣವಾಗಿ ಶರಣಾಗಿ ನಿಮಗೆ ಯಾವುದು ಸರಿ, ನನ್ನ ಜೀವನ ಹೇಗಿದ್ರೆ ಸರಿ ಅಂತೇಳಿ ನೀವು ಅಂದ್ಕೊಳ್ತೀರೋ ಅದೇ ರೀತಿ ನನ್ನ ಜೀವನ ನನಗೆ ಸಿಗಲಿ ಅಂತೇಳಿ ನೀವು ಸರೆಂಡರ್ ಆದಾಗ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕೊಡ್ತಾರೆ. ಅಲ್ಲಿ ಕೆಲವು ನಿಮ್ಮ ಕೈ ತಪ್ಪಿ ಹೋಗ್ಬೋದು, ಇಲ್ಲ ಕೆಲವು ನಿಮಗೆ ಸಿಗ್ಬೋದು, ಇಲ್ಲ ಅಂದರೆ ನೀವು ಕೈ ತಪ್ಪಿ ಹೋಗಿದ್ದಕ್ಕಿಂತ ಒಳ್ಳೆಯದನ್ನು ವಿಶೇಷವಾದದನ್ನು ಪಡ್ಕೊಳ್ಬೋದು. ಅಂಥ ವ್ಯಕ್ತಿತ್ವವನ್ನು, ಅಂಥ ವ್ಯಕ್ತಿಗಳನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಂಬಿಕೆಯಿಂದ ನೀವು ನಿಶ್ಚಿಂತೆಯಿಂದ ಗುರುವಿನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಶರಣಾದಾಗ ಅದಕ್ಕೆ ಪ್ರತಿಯಾಗಿ ಅವರು ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೊಡ್ಬೇಕು ಅಂದರೆ ಅದರ ಭಾರವನ್ನು ಅವರು ಪರಿಪೂರ್ಣವಾಗಿ ಭರಿಸ್ತಾರೆ. ಇಲ್ಲ, ನಾನು ಪರಿಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಶರಣಾಗೋದಿಲ್ಲ, ನನಗೆ ಇಂಥದ್ದೊಂದು ಇಚ್ಛೆ ಈಡೇರಬೇಕು, ಅದರಿಂದ ಏನೇ ಸಮಸ್ಯೆ ಬಂದರೂ ಪರವಾಗಿಲ್ಲ ನಾನು ಎದುರಿಸ್ತೀನಿ, ಆ ಇಚ್ಛೆ ಈಡೇರಿಸ್ಕೊಡಿ ಅಂದರೆ ಖಂಡಿತವಾಗಿ ಈಡೇರಿಸ್ಕೊಡ್ತಾರೆ. ಯಾಕಂದರೆ ನೀವು ಪಾಠ ಕಲಿಯೋದು ತುಂಬ ಇದೆ, ಅದ್ರ ಮೂಲಕನೇ ಕಲ್ತ್ಬಿಡಿ ಅಂತೇಳಿ ಅವ್ರು ನಿಮಗೆ ದಾರಿ ಮಾಡಿಕೊಟ್ಬಿಡ್ತಾರೆ. ಅಲ್ಲಿ ಹೋಗಿ ಸಮಸ್ಯೆಗೆ ಸಿಕ್ಕಾಕೊಂಡು ಪಾಠವನ್ನು ಕಲಿತೀರಾ, ಹಿಂತಿರುಗಿ ಬಂದೇ ಬರ್ತೀರಾ, ಆ ಮತ್ತೆ ನಿಮ್ಮನ್ನು ಗುರು ಒಪ್ಕೊಳ್ತಾರೆ, ಹಾಗೆ ಮತ್ತೊಂದು ಅವಕಾಶವನ್ನು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ಗುರು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ. ಒಂದು ಸಾರಿ ಪಶ್ಚಾತ್ತಾಪ ಪಟ್ಟರೆ ಖಂಡಿತವಾಗಿ ಅವ್ರು ಯಾವತ್ತಿಗೂ ಕೂಡ ಕ್ಷಮಿಸ್ತೇ ಇರೋಲ್ಲ, ಕ್ಷಮಿಸ್ತಾರೆ. ಕ್ಷಮೆ ಅನ್ನೋದು ಕೂಡ ಈ ಜಗತ್ತಿನ ಒಂದು ಸುಂದರ ಕಾವ್ಯದಂತೆ ಸ್ನೇಹಿತರೆ. ಕ್ಷಮೆ ಇದ್ರೇನೆ ಜೀವನದಲ್ಲಿ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗೋದು. ಅಂದರೆ ತಪ್ಪುಗಳಾಗೋದು ಸಹಜ, ಅದು ಮನುಷ್ಯನಿಂದ ಆಗೇ ಆಗತ್ತೆ. ಒಂದಲ್ಲ ಒಂದು ರೀತಿ ಮೋಹಕ್ಕೆ ಸಿಲುಕಿದಾಗ ತಪ್ಪುಗಳು ನಮ್ಮ ಮನಸ್ಸನ್ನು ಆವರಿಸ್ತವೆ, ತಪ್ಪುಗಳು ಆಗ್ಬಿಡ್ತವೆ. ಹಾಗಂತ ಆ ತಪ್ಪನ್ನೇ ನಾವು ಸಾಧಿಸ್ಕೊಳ್ತಾ ಹೋಗೋದು ಕೂಡ ತಪ್ಪು ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ಬದಲಾವಣೆ ಆಗಲೇಬೇಕು. ಹಾಗಾಗಿ ಇಲ್ಲಿ ನಿಂತ ನೀರಾಗಬಾರ್ದು, ಜೀವನ ಬದಲಾವಣೆಯೊಂದಿಗೆ ಸಾಗಬೇಕು. ಹಾಗಾಗಿ ಒಂದು ಕ್ಷಮೆ ಇರಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವರಿಗೆ ಕ್ಷಮೆಯನ್ನು ಕೊಡಿ ಅನ್ನುವ ರೀತಿಯಲ್ಲಿ, ಅರ್ಹವಾದ ವ್ಯಕ್ತಿಗಳಿಗೆ ಕೆಲವೊಂದು ಸಾರಿ ಕ್ಷಮಿಸಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಶತ್ರುಗಳು ಬೇರೆ ಯಾರು ಅಲ್ಲ, ನಿಮ್ಮ ಹಿತಶತ್ರುಗಳೇ. ನಿಮ್ಮ ಸಂಬಂಧಿಕರಾಗಿರ್ಬೋದು, ನೀವು ಬಹಳ ನಂಬಿದವರಾಗಿರ್ಬೋದು, ನಿಮ್ಮ ಹಿಂದೆ ಬೆನ್ನ ಹಿಂದೆ ನಿಂತು ವಂಚಿಸ್ತಾ ಇದ್ದಾರೆ. ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನೀವು ನಂಬಿರುವ ಗುರುವಿಗೆ ಅದು ಕಾಣಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಅವರು ಯಾವುದೇ ರೀತಿ ನಿಮ್ಮ ಮೇಲೆ ಶತ್ರುತ್ವವನ್ನು ತೋರಲಿ, ಯಾವುದೇ ರೀತಿ ಕುತಂತ್ರ ನಡೆಸಲಿ, ಅದ್ಯಾವುದೂ ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರದ ಹಾಗೆ ನಾನು ನೋಡ್ಕೊಳ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗೆ ಮಾತು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೆಟ್ಟದನ್ನು ಆಲೋಚನೆ ಮಾಡಲಿಕ್ಕೆ ಹೋಗಬೇಡ್ರಿ. ನನಗೆ ಇಷ್ಟು ಜನ ಶತ್ರು ಇದ್ದಾರೆ, ಅವ್ರು ಹೀಗೆ ಮಾಡ್ಬೋದಾ, ಇವ್ರು ಹೀಗೆ ಮಾಡ್ಬೋದಾ, ಯಾರಾದರೂ ನನ್ನ ಕೆಟ್ಟದನ್ನು ಬಯಸ್ತಾರಾ? ಖಂಡಿತ ಇದು ಸಹಜ ಕ್ರಿಯೆ. ಯಾಕಂದರೆ ಒಬ್ಬ ಮನುಷ್ಯನನ್ನು ನೋಡಿದ್ರೆ ಒಬ್ಬರಿಗೆ ಹೊಟ್ಟೆ ಉರಿ ಆಗೇ ಆಗುತ್ತೆ. ಏಳ್ಗತಿ ಕಂಡ್ರೆ, ಇಲ್ಲ ಅವರು ನಮಗಿಂತ ಉನ್ನತ ಮಟ್ಟದಲ್ಲಿದ್ದಾರೆ ಅಂದರೆ ಅದು ಒಂದು ಕಿಚ್ಚು ಅನ್ನೋದು ಹುಟ್ಟೆ ಹುಟ್ಟುತ್ತೆ, ಇಲ್ಲ ಅಂತಲ್ಲ, ಅದು ಸಹಜವಾಗಿ. ಹಾಗಾಗಿ ಆ ಸಹಜತೆಯನ್ನು ಸಹಜವಾಗೇ ಇರೋಕೆ ಬಿಡಿ. ಅದಕ್ಕೆ ಇನ್ನೂ ತುಪ್ಪ ಸುರಿದು ಅದನ್ನು ಇನ್ನೂ ಉದ್ವೇಗಕ್ಕೊಳಗಾಗೋ ಹಾಗೆ ಮಾಡಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಸಹಜ ಪ್ರಕ್ರಿಯೆನ ಸಹಜವಾಗಿ ಇರೋದಕ್ಕೆ ಬಿಟ್ಬಿಟ್ಟಾಗ ಅದು ಯಾವುದೇ ರೀತಿ ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಅನ್ನೋ ರೀತಿಯಲ್ಲಿ ಇದೆ. ಅಂದರೆ ಶತ್ರುಗಳಿದ್ದಾರಾ, ಇರಲಿ, ನಿಮ್ಮನ್ನು ನೋಡಿ ಕೆಟ್ಟದಾಗಿ ಏನಾದ್ರು ಹೇಳ್ತಾ ಇದ್ದಾರಾ, ಮಾತಾಡ್ಕೊಳ್ತಾ ಇದ್ದಾರಾ, ಮಾತಾಡಲಿ. ನೀವು ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ನೀವೇನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನನ್ನು ಗಳಿಸ್ಬೇಕು ಅಂತ ಇದ್ದೀರಾ, ಸಾಧನೆ ಮಾಡಬೇಕು ಅಂತ ಇದ್ದೀರಾ, ಮುಂದುವರಿಬೇಕು ಅಂತ ಇದ್ದೀರಲ್ಲ, ಆ ಎಲ್ಲ ವಿಚಾರಗಳಲ್ಲಿ ನೀವು ಒಂದು ಆತ್ಮವಿಶ್ವಾಸದಿಂದ ಮುಂದುವರಿತಾನೆ ಹೋಗ್ರಿ. ನಿಮ್ಮ ಹಿಂದೆ ನಿಂತ ಶತ್ರುಗಳಾಗಿರ್ಬೋದು, ಮುಂದೆ ನಿಮ್ಮ ಜೊತೆಗಿರುವ ಹಿತಶತ್ರುಗಳ ಬಗ್ಗೆ ಆಗಿರ್ಬೋದು, ಇಲ್ಲ ವೈರಿಗಳ ಬಗ್ಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಯೋಚನೆ ಎಷ್ಟಾಗಿ ಮಾಡ್ತಾ ಹೋಗ್ತೀರೋ ನಿಮ್ಮ ತಲೆಯಲ್ಲೇ ಉಳಿದು ಬಿಡ್ತಾರೆ. ಹಾಗಾಗಿ ಅಂಥ ನಕಾರಾತ್ಮಕತೆಯನ್ನು ನಿಮ್ಮ ತಲೆಯಲ್ಲಿ ತುಂಬಿಸ್ಕೊಳ್ಳೋದು ಬೇಡ, ಅಂಥವ್ರನ್ನ ಹೊರಗೆ ಹಾಕಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ಅವರ ವಿಚಾರಗಳನ್ನು ಅವರನ್ನು ಎಷ್ಟು ದೂರವಾಗಿಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಒಂದು ಉನ್ನತಿಯ ಮಾರ್ಗವನ್ನು ಹಿಡಿಯುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಶತ್ರುಗಳು ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ನೀವು ಯೋಚನೆನೂ ಮಾಡೋದು ಬೇಡ, ಯೋಜನೆನೂ ಮಾಡೋದು ಬೇಡ ಅವ್ರ ಬಗ್ಗೆ ಸೇಡು ತೀರಿಸ್ಕೊಳ್ಳೋಕ್ಕೆ, ಇಲ್ಲ ಅವ್ರಿಗೆ ಏನಾದರೂ ಉತ್ತರ ಕೊಡಬೇಕು ಅಂತೇಳಿ ನೀವೇನೂ ಮಾಡೋದು ಬೇಡ. ಪ್ರತಿ ಮನುಷ್ಯನ ಯೋಜನೆಯಲ್ಲೂ ಕೂಡ ಒಂದು ಕರ್ಮ ಅನ್ನೋದು ಸೃಷ್ಟಿಯಾಗತ್ತೆ. ಹಾಗಾಗಿ ಅವರವರ ಕರ್ಮದ ಯೋಜನೆಯ ಪ್ರಕಾರ, ಯೋಚನೆಗಳ ಪ್ರಕಾರ ಮ ಕರ್ಮ ಅನ್ನೋದು ಮರಳಿ ಹೋಗೇ ಹೋಗುತ್ತೆ, ಒಂದಲ್ಲ ಒಂದು ರೀತಿಯ ಸಂದರ್ಭದ ರೂಪದಲ್ಲಿ, ಇಲ್ಲ ಸಮಸ್ಯೆಯ ರೂಪದಲ್ಲಿ. ಹಾಗಾಗಿ ನೀವು ಅವ್ರ ಬಗ್ಗೆ ಯೋಚಿಸೋದು ಬೇಡ, ಅವ್ರಿಗೆ ಏನಾದರೂ ಮಾಡಬೇಕು ಅನ್ನೋ ಹಂಬಲನೂ ಬೇಡ, ಅವ್ರ ಬಗ್ಗೆ ಸೇಡು ತೀರಿಸ್ಕೊಳ್ಳೋ ಮಾತು ಬೇಡ, ಯಾವುದು ಬೇಡ. ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ ಅದ್ರ ಬಗ್ಗೆ ಅಷ್ಟೇ ಗಮನ ಕೊಡಿ ಆ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅವ್ರು ಏನೇ ಮಾಡಿದರೂ ಕೂಡ ಅದು ನಿಮ್ಮ ಆತ್ಮವಿಶ್ವಾಸದ ಮುಂದೆ ಸೋಲುತ್ತೆ. ನೀವು ಅವರನ್ನು ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀರೋ ಅಷ್ಟೇ ಅವ್ರು ಏನೇ ಪರಿಣಾಮ ಬೀರಿದ್ರು ಕೂಡ ನಿಮ್ಮ ನೆಗ್ಲೆಕ್ಟ್ ಅನ್ನೋ ಬಾಣ ಇದೆಯಲ್ಲ, ಅದು ಅವ್ರು ಎಂಥದ್ದೇ ಪರಿಣಾಮಕಾರಿಯಾದ ಕೆಟ್ಟ ಆಲೋಚನೆಯ ಬಾಣವನ್ನು ಬಿಟ್ಟರೂ ಕೂಡ ಈ ನೆಗ್ಲೆಕ್ಟ್, ನಿಮ್ಮ ಒಂದೇ ಒಂದು ನೆಗ್ಲೆಕ್ಟ್ ಅನ್ನೋ ಬಾಣ ಅದನ್ನು ತಡೆಯುತ್ತೆ, ಪುಡಿ ಪುಡಿ ಮಾಡುತ್ತೆ. ಹಾಗಾಗಿ ನೀವು ಅವ್ರ ಬಗ್ಗೆ ಬಹಳ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಅವ್ರು ಹಾಗೆ ಮಾಡ್ಬೋದಾ ಹೀಗೆ ಮಾಡ್ಬೋದಾ ಅಂತ ಹೇಳಿ ಯೋಚನೆನೂ ಮಾಡೋದು ಬೇಡ, ಅವ್ರನ್ನ ತೆಗಳೋದು ಬೇಡ, ಅವ್ರ ವಿಚಾರನೇ ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಜೀವನದಲ್ಲಿ ನಕಾರಾತ್ಮಕತೆಯ ವಿಚಾರಗಳನ್ನು ತುಂಬಿಸ್ಕೊಂಡು ಎಷ್ಟಂತ ನರಳಾಡ್ತೀರಾ, ಹೋರಾಡ್ತೀರಾ? ವರ್ತಮಾನವನ್ನು ಒಪ್ಕೊಳ್ಳಿ. ಈ ವರ್ತಮಾನದ ಕರ್ಮವನ್ನು ನೀವು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಮಾಡಿ, ಅದು ನಾಳೆಯನ್ನು ಸೃಷ್ಟಿ ಮಾಡಿಕೊಡುತ್ತೆ. ನಿಮ್ಮ ಶತ್ರುಗಳಾಗಿರ್ಬೋದು, ಇಂಥದೇ ಕೆಟ್ಟ ಪರಿಣಾಮ ಬೀರಿದ ತಕ್ಷಣ ನಿಮ್ಮ ನಾಳೆ ಪರಿವರ್ತನೆ ಆಗೋದಿಲ್ಲ. ಅದು ಏನಾಗಬೇಕೋ ಅದೇ ಆಗತ್ತೆ. ಅದೇ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮ ಇದೆಯಲ್ಲ, ಅದು ನಿಮ್ಮ ನಾಳೆಯನ್ನು ಪರಿವರ್ತನೆ ಮಾಡಿಕೊಡುತ್ತೆ. ಹಾಗಾಗಿ ನಿಮ್ಮ ಶತ್ರುಗಳಾಗಿರ್ಬೋದು, ವೈರಿಗಳಾಗಿರ್ಬೋದು, ಕೆಟ್ಟ ದೃಷ್ಟಿಯಾಗಿರ್ಬೋದು, ಯಾವುದೇ ರೀತಿ ಪರಿಣಾಮ ನಿಮ್ಮ ಮೇಲೆ ಬೀರೋದಿಲ್ಲ. ಅದು ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದಾಗ ಮಾತ್ರ ಅಂತ ರಕ್ಷಣೆ ನಿಮಗೆ ಗುರುವಿನಿಂದ ನೇರವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವೀಗ ಗುರುವಿನ ಶರಣದಲ್ಲಿರೋದ್ರಿಂದ ನಿಮಗೆ ಪರಿಹಾರಗಳು ಸಿಗ್ತಾ ಇರೋದು, ಆ ಪರಿಹಾರಗಳನ್ನು ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ತಾ ಇರೋದು, ಅದರಿಂದ ನಿಮ್ಮ ದೋಷಗಳನ್ನು ದೂರ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಮನಸ್ಥಿತಿಯನ್ನು ಬಲಗೊಳಿಸ್ಕೊಳ್ಳೋದಾಗಿರ್ಬೋದು ಮಾಡ್ತಾ ಇರೋದಕ್ಕೆ ಆ ಗುರುವಿನ ಅನುಗ್ರಹ ಆಶೀರ್ವಾದವೇ ಕಾರಣ ಅನ್ನುವ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನೋ ನಡಿಬೇಕಾಗಿತ್ತು, ದುರ್ಘಟನೆಯೇ ನಡಿಬೇಕಾಗಿತ್ತು, ಆದರೆ ಗುರುವಿನ ಶರಣದಲ್ಲಿದ್ದೀರಾ, ಇಲ್ಲ ನಿಮ್ಮ ಬಗ್ಗೆ ಯಾರೋ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ನಿಮ್ಮ ಜೀವನದಲ್ಲಾಗುವ ಕೆಡುಕುಗಳನ್ನು ಆ ಗುರು ತಡೀತಾ ಇದ್ದಾರೆ. ಹಾಗಾಗಿ ಕೆಲವು ಪರಿಹಾರಗಳಾಗಿರ್ಬೋದು, ಕೆಲವು ಮಾರ್ಗದರ್ಶನ ಆಗಿರ್ಬೋದು, ಪ್ರೇರಣೆ ಆಗಿರ್ಬೋದು ಈ ಸಮಯದಲ್ಲಿ ನಿಮಗೆ ಸಿಕ್ಕು ನೀವು ಮಾಡುವ ತಪ್ಪು ಕೆಲಸಗಳಿಂದ ಹಿಂದೆ ಸರಿತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮಿಂದ ಅವರು ಅನೇಕ ರೀತಿಯ ಸೇವೆಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ, ಹಾಗೆ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ನೀಡ್ತಾ ಇದ್ದಾರೆ. ಇದು ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಊರ್ಜೆಯ ಪ್ರಭಾವವನ್ನು ಬೀರುತ್ತೆ. ಹಾಗೆ ದೈವ ಶಕ್ತಿಗಳ ರಕ್ಷಣೆ ಕೂಡ ಈ ಸಮಯದಲ್ಲಿ ಇದೆ. ಬಾಬಾರವರು ನೇರವಾಗಿ ನಿಮ್ಮ ಜೊತೆ ಒಂದು ಸಂಪರ್ಕವನ್ನು ಕಲ್ಪಿಸಿಕೊಂಡಿದ್ದಾರೆ. ಅದು ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ನೀವು ನೆನೆದಾಗ ಬರೋದಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಮಸ್ಯೆ ಸುಳಿಗೆ ಸಿಕ್ಕಾಗ ಬಾಬಾ ಅಂತೇಳಿ ನೀವು ಕೂಗ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮಗೆ ಒಂದು ಸಹಾಯ ಸಿಗ್ತಾ ಇದೆ ಅಂದರೆ ಖಂಡಿತ ಈಗ ಅವರು ನೇರವಾಗಿ ನಿಮ್ಮ ನಿಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಅದು ಕೂಡ ನೀವು ಒಂದು ಸಾಧನೆಯನ್ನು ಮಾಡಿದ ರೀತಿಯಲ್ಲಿ, ಅಂದರೆ ನಿಮ್ಮ ಜೀವನದಲ್ಲಿ ನೀವು ಗುರುವನ್ನೇ ಪಡ್ಕೊಳ್ಳೋ ಸಾಧನೆಯನ್ನು ಮಾಡಿದ್ದೀರಾ, ಈ ಪರಿಪೂರ್ಣವಾಗಿ ಬದಲಾವಣೆ ಮಾಡ್ಕೊಂಡಿದ್ದೀರಾ, ನಂಬಿಕೆಯಿಂದ ಹೋರಾಟವನ್ನು ಮಾಡ್ತಾ ಇದ್ದೀರಾ, ಆ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಕೆಲವರ ಮನಸ್ಥಿತಿ ಈಗ ಹೇಗಿದೆ ಅಂದರೆ ತುಂಬ ಗಲಿಬಿಲಿಗೊಂಡಿದೆ. ಕೆಲವರು ಭಯದಲ್ಲಿದ್ದೀರಾ, ಕೆಲವರು ಆತಂಕದಲ್ಲಿದ್ದೀರಾ, ಕೆಲವರು ಮಾನಸಿಕ ಒತ್ತಡ ಅಂತಲೇ ಹೇಳ್ಬೋದು ಅದರಲ್ಲಿದ್ದೀರಾ, ಕೆಲವರು ಅನಾರೋಗ್ಯದ ಸಮಸ್ಯೆಯಲ್ಲಿದ್ದೀರಾ, ಕೆಲವರು ತಮ್ಮದೇ ಆದ ಆತ್ಮೀಯ ಸಂಬಂಧಗಳಿಂದ ಅವಮಾನಿತರಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಇಷ್ಟು ವರ್ಷಗಳಿಂದ ಒಂದು ಸೇವೆಯನ್ನು ಮಾಡಿದರೆ, ಆದರೆ ಅವರು ಅದನ್ನು ಅರ್ಥ ಮಾಡ್ಕೊಳ್ಳದೆ ನಿಮ್ಮನ್ನೇ ದೂಷಣೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಏನು ಇಷ್ಟು ವರ್ಷ ಒಂದು ಕರ್ಮದ ಹೆಸರಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ಸೇವೆ ಮಾಡಿದಾರಲ್ಲ, ಅದರ ಪ್ರತಿಫಲ ನಿಮ್ಗೆ ಸಿಗುತ್ತೆ. ಈ ಸಮಯದಲ್ಲಿ ಅವರು ನಿಮ್ಮನ್ನು ದೂರಿದ್ದಾರೆ, ನಿಂದನೆ ಮಾಡಿದ್ದಾರೆ ಅಂದರೆ ಖಂಡಿತ ಅದು ಅವರ ಪ್ರಾರಬ್ಧ ಕರ್ಮ ಶುರುವಾಗಿದೆ. ಹಾಗಾಗಿ ಅದನ್ನು ಅನುಭವಿಸಲೇಬೇಕು. ಈಗ ಅವರು ಒಂಟಿಯಾಗಿದ್ದು ಇಲ್ಲ ಅವ್ರ ಸೇವೆಯನ್ನು ಮಾಡಿಕೊಂಡು ಅವರು ಅದನ್ನು ಅನುಭವಿಸ್ತಾರೆ. ನಿಮ್ಮನ್ನು ಬಾಬಾ ಅದರಿಂದ ನಿವೃತ್ತಿಗೊಳಿಸಿದ್ದಾರೆ. ಹಾಗಾಗಿ ನೀವು ಏನು ಈಗ ನಿಮ್ಮ ಜೀವನ ಆಗಿರ್ಬೋದು, ನಿಮ್ಮ ಮಕ್ಕಳ ಜೀವನ ಆಗಿರ್ಬೋದು, ಅದರ ಕಡೆ ಗಮನ ಕೊಡಿ ಅನ್ನುವ ಅವಕಾಶವನ್ನು ಬಾಬಾ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸ್ವಲ್ಪ ದಿನ ಮೌನವಾಗಿದ್ದು ಎಲ್ಲವನ್ನ ನೋಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರು ಕೆಲವರ ಬರುವಿಕೆಯನ್ನು ಕಾಣ್ತಾ ಇದ್ದಾರೆ, ಕೆಲವರು ನಿಮ್ಮ ಜೀವನದಲ್ಲಿ ಕೆಲವರನ್ನ ಹೊರಗೆ ಹಾಕೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನೀವು ಕೂಡ ಹೊರಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಹಾಗೆ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ, ನೀವು ತೆಗೆದುಕೊಂಡ ತೀರ್ಮಾನ ತಪ್ಪಾಗಿದೆ, ಇದರಿಂದ ಹೊರಗೆ ಬರೋದು ಹೇಗೆ, ಈಗಾಗಲೇ ತಪ್ಪು ಮಾಡಿಬಿಟ್ಟಿದ್ದೀರಾ ಅಂದರೆ ಏನಾಗ್ಬಿಟ್ಟಿದೆ ಅಂದರೆ ನೀವು ನೇರವಾಗಿ ಕುದೀತಾ ಇರುವ ಎಣ್ಣೆಯ ಬಾಣಲಿಯಿಂದ ನೇರವಾಗಿ ಬೆಂಕಿಗೆ ಬಿದ್ದಿದ್ದೀರಾ ಅನ್ನೋ ಸ್ಥಿತಿಯಲ್ಲಿ ನೀವು ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇನ್ನೂ ದೃಢವಾದ ವಿಶ್ವಾಸವನ್ನು ಬಾಬಾರವರಲ್ಲಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ತಪ್ಪಿಗಾಗಿ ಕ್ಷಮೆಯನ್ನು ಯಾಚಿಸಿ ಖಂಡಿತವಾಗಿ ಒಂದು ದಾರಿ ತೋರೇ ತೋರಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವೇನು ಅನುಭವಿಸ್ಬೇಕಾಗಿತ್ತಲ್ಲ ಅದು ಅನುಭವಿಸ್ಲೇಬೇಕಾಗಿತ್ತು, ಗುರುವು ತಡೆದಿದ್ರು ಅದನ್ನು. ಆದರೆ ನೀವು ಅದು ಬೇಕೇ ಬೇಕು ಅಂತೇಳಿ ಹಂಬಲಿಸಿ ಅದರ ಹಿಂದೆ ಹೋಗಿದ್ದೀರಾ, ಬಂದಿದ್ದೀರಾ. ಹಾಗಾಗಿ ಆ ನೋವು ನಿಮಗೆ ಈಗ ಪಾಠದ ರೂಪದಲ್ಲಿ ಸಿಗ್ತಾ ಇದೆ. ಈಗ ನೀವು ಪಾಠವನ್ನು ಕಲಿತು ಪರಿವರ್ತನೆಗೊಳ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಮುಂದೆ ಕೂಡ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಜೀವನ ಅಂದಮೇಲೆ ಒಂದು ಅವಕಾಶಗಳು ಪದೇ ಪದೇ ಸಿಗ್ತಾನೆ ಹೋಗ್ತವೆ, ಯಾವುದು ಕೂಡ ಇಲ್ಲಿ ಅಂತ್ಯ ಆಗೋದಿಲ್ಲ, ಎಲ್ಲವೂ ಕೂಡ ಒಂದು ಆರಂಭವೇ ಆಗಿರುತ್ತೆ ಜೀವನದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಏನಪ್ಪ ವಿಚಾರ ಬರ್ತಾ ಇದೆ ಅಂದರೆ, ಯಾವುದು ಕೂಡ ವಂಚನೆಯಿಂದ ಪಡ್ಕೊಳಕ್ಕೆ ಹೋಗಬೇಡಿ, ಯಾರಿಗೂ ಕೂಡ ವಂಚನೆಯನ್ನು ಮಾಡಿ ಪ್ರೀತಿಯನ್ನು ತಿರಸ್ಕಾರ ಮಾಡಿ, ಅದು ಮಕ್ಕಳದ್ದಾಗಿರ್ಬೋದು, ಗಂಡನದ್ದಾಗಿರ್ಬೋದು, ಹೆಂಡತಿಯದ್ದಾಗಿರ್ಬೋದು, ಇನ್ಯಾವುದೇ ರೀತಿ ಪ್ರೀತಿ ಆಗಿರ್ಬೋದು, ಅದಕ್ಕೆ ವಂಚನೆ ಮಾಡಿ ನೀವೇನನ್ನಾದರೂ ಪಡ್ಕೊಳಕ್ಕೆ ಹೋಗಬೇಡಿ, ಅದರಿಂದ ಸ್ವಲ್ಪ ನೋವೇ ಹೆಚ್ಚು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಮನುಷ್ಯನ ಮನಸ್ಸಿಗೆ ಎಲ್ಲವನ್ನ ಕಡಿವಾಣ ಹಾಕೋ ಶಕ್ತಿ ಇದೆ. ಆ ಮನಸ್ಸು ನಿಮ್ಮ ಹಿಡಿತದಲ್ಲಿದ್ದಾಗ, ನೀವು ಮನಸ್ಸಿನ ಹಿಡಿತದಲ್ಲಿದ್ದಾಗ ನಿಮಗೆ ಎಲ್ಲ ಬೇಕು ಅನಿಸುತ್ತೆ. ಲಾಲಸಿ, ಆಸೆ, ಮೋಹ ಇಂಥದ್ರ ವಶಕ್ಕೆ ಒಳಗಾಗ್ಬಿಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಗುರುವನ್ನು ನೆಲೆಯಾಗಿಸಿ, ನಿಮ್ಮ ಹೃದಯದಲ್ಲಿ ಅವರನ್ನು ನೆಲೆಯಾಗಿಸಿದಾಗ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಸರಿ ತಪ್ಪುಗಳ ವಿವರಣೆಯನ್ನು ಕೊಡುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ತೀರ್ಮಾನವನ್ನು ತಗೊಳ್ಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯ ಹೆಜ್ಜೆಯನ್ನು ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮಿಂದ ಏನು ಕೆಟ್ಟ ಕರ್ಮ ಆಗಬೇಕು ಅಂತ ಇರುತ್ತಲ್ಲ ಅದನ್ನು ತಡೆಯುತ್ತೆ. ಆ ಆತ್ಮವಿಶ್ವಾಸ ಆಗಿರ್ಬೋದು, ನಿಮ್ಮ ಹಿಂದೆ ಇರುವ ಯಾರದ್ದು ಬ್ಲೆಸ್ಸಿಂಗ್ ಆಗಿರ್ಬೋದು, ನೀವು ಮಾಡಿರುವ ಒಳ್ಳೆಯ ಸೇವೆಗಳ ಪುಣ್ಯ ಆಗಿರ್ಬೋದು, ನಿಮ್ಮನ್ನು ತಡೆಯುತ್ತೆ, ಒಂದು ಒಳ್ಳೆಯ ಅವಕಾಶವನ್ನು ಕೊಡುತ್ತೆ. ವಿಧಿ ಬರಹದಂತೆ ನಡೀಲೇಬೇಕು, ನಡೆಯುತ್ತೆ. ಹಾಗಂತ ವಿಧಿ ಬರಹವನ್ನು ಬದಲಿಸಿಕೊಳ್ಳದೇ ಇದ್ದವರು ಯಾರೂ ಇಲ್ಲ, ಇಲ್ಲಿ ಬದಲಿಸಿಕೊಂಡವರು ಇದ್ದಾರೆ. ಆ ಆತ್ಮವಿಶ್ವಾಸ ನಿಮ್ಮಲ್ಲಿರಬೇಕಷ್ಟೇ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮ್ಮ ಜೀವನಕ್ಕೆ ಈಗ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಟ್ಯಾರೋ ರೀಡಿಂಗಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಅವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತೇಳಿ ತಿಳಿಸ್ತಾ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.